ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ ಪಾಟೀಲ್.
ಪ್ರಾಬ್ಲಮ್ ಇಲ್ಲ. ಆಮೇಲೆ ಒಂದು ಐದು ವರ್ಷದಲ್ಲಿ ನಮ್ಮ ವಿರೋಧ ಪಕ್ಷದ ಕ್ಯಾಂಡಿಡೇಟ್ ಯಾರ ಮನೆಗೆ ಬಂದಿದಾರು, ಯಾವ್ರೇ ಊರಿಗೆ ಬಂದಿದಾರು, ನಿಮ್ಮದೇನ್ರ ಕೆಲಸ ಮಾಡ್ಕೊಂಡು ಬಂದಿದಾರ, ಯಾವ ಊರಾಗ ಒಬ್ಬರು ಹೇಳ್ರಂದ್ರ ನಾನು ಎಂ ಎಲ್ ಎಗೆ ರಾಜೀನಾಮೆ ಕೊಟ್ಟು ನಿಮ್ಮ ಮನೆಯಲ್ಲಿ ಆಳಾಗಿ ದುಡಿತೀನಿ. ಒಬ್ಬ ಕ್ಯಾಂಡಿಡೇಟ್ ನನಗ ಅನು- ಬಂದಂತ ಅನುಭವನ ಹೋದ್ ಸಲ ಅವನ ಚುನಾವಣೆ ನಾನ ಮಾಡಿದೀನಿ. ಅವ ಆರ್ಸ್ ಬರ್ಲಕ್ ಕಾರಣ ನಾನು, ಲಕ್ಷ್ಮಣ್ ಸವದಿಯವರು ಎಲ್ಲಾ ಮಾಡಿದೀವಿ. ಆದ್ರೆ ನಮಗ ಏನ್ ಅವ್ರು ಅನ್ಯಾಯ ಮಾಡಿದ್ರ ಅನ್ನೋದು ಸಮಯದ ಅಭಾವ ಐತಿ. ಎಲ್ಲಾ ಊರಾಗ ಬಂದಾಗ ಬಂದಾಗ ಹೇಳ್ತೇನೆ ಬಿಟ್ಟು ಸೌಕಾರ, ಅವರ ಕುಂಡಲಿಯನ್ನು ಬಿಚ್ಚಿಡ್ತೇವಿ. ನಮ್ಮ ಹತ್ತಿರ ಬಾಂಡವಲ ಐತಿ, ಏನೇನ್ ಬಿಚ್ಚಿಡ್ಲಿಕ್ಕೆ. ಇವರ ರಾಜು ಆ, ಇಬ್ರು ಬಂದಿ, ಇವನ ರಾಜು ಇಬ್ರು ಬಂದಿದ್ದೀರಿ ನೀವು ಅಲ್ಲಿ. ಅವ್ರ ಎಂದ ಮಂಗಾವತಿಗೆ ಬಂದಿದಾರನ? ಜುಗುಳಕ್ ಬಂದಿದಾರೇನ? ಜುಗುಳದವ್ರು ಹೇಳಿದಾರ ಕಾಕ. ಆ, ಎಂದೂ ಎಲ್ಲಿಯೂ ಬಂದಿಲ್ಲ. ಒಂದು ಕೆಲಸ ನಾನು ಒಂದು ಎಲ್ಲಮ್ಮನ ಗುಡಿಗೆ ಮೂವತ್ತು ಲಕ್ಷ ರೂಪಾಯಿ ಕೇಳಿದ್ನ. ಐದು ವರ್ಷ ಕೊಡ್ತೇನೆ ಕೊಡ್ತೇನೆ ಒಂದು ಐದು ವರ್ಷ ಕೊಡ್ಲಿಲ್ಲ. ನಾನು ಆರ್ಸ್ಕೊಟ್ಟ ಅವ್ರ ಮತ್ತೆ ಏನಾಯ್ತ್ರಿ, ಶ್ರೀಮಂತ್ ಪಾಟೀಲ ವಿರೋಧ ಮಾಡಿದ್ರು, ನಾ ಆರಿಸ್ಕೊಟ್ನಿ. ಆಮೇಲೆ ಅವನ್ ಬಿಜೆಪಿಗೆ ಹೋದ, ನಾ ಕಾಂಗ್ರೆಸ್ ಹೋದಿಲ್ಲ. ಹತ್ತೊಂಬತ್ತರಾಗ ನಾವೊಂದು ಚೀಟಿ ಕೊಟ್ಟು ಕಳ್ಸಾಕತ್ತೀನಿ ಅನ್ನಗಳು. ಚೀಟಿ ಕೊಟ್ಟು ಕಳ್ಸಾಕತ್ತಾಕ ರಾಜು ಕಾಗೇನ ಚೀಟಿ ನಡೆಯುದಿಲ್ಲ, ಶ್ರೀಮಂತ್ ಪಾಟೀಲ್ ಚೀಟಿ ತಗೊಂಬರ್ರಿ ಅನ್ನಕತ್ರ. ನಾ ಆರ್ಸ್ಕೊಟ್ಟ ಅಂದ ಚೀಟಿ ಬ್ಯಾಡ ಅನ್ನಕತ್ತ. ಯಾವ ಕೆಲ್ಸಕ್ ಪ್ರಯತ್ನ ಮಾಡಿದ್ಲ ಅವನ್ ಚೀಟಿ ಬೇಕನ್ನಕತ್ತ.